ಇವತ್ತಿನ ಎಪಿಸೋಡಿನಲ್ಲಿ ತಮ್ಮೆಲ್ಲರಿಗೂ ಭಂಡಾರದ ಸ್ವಾಗತ.
ಎಲ್ಲರಿಗೂ ಜೈ ಶ್ರೀರಾಮ್. ನಿಮ್ಗೆ ಗೊತ್ತಿರೋ ಪ್ರಕಾರ ನಾನು Nadagoud amoghasidda ಚರಿತ್ರೆ ಬೆಳವಣಿಗೆಗಾಗಿ ಡ್ರಾಪ್ ಕೇಳ್ಕೊಂಡು ನಡ್ಕೊಂಡು ಮಹಾಸಿದ್ದನ ಏಳು ಮಠ ಆದ್ಮೇಲೆ ತೆರವಾಡ ಮಂಗರಾಜ ಸಿದ್ಧ, ಕರ್ನಿವಾಲ್ ಕರ್ಸಿದ ಇಪ್ಪತ್ತೊಂದು ಧರ್ಮರ ಮಠಗಳನ್ನ ತಿರುಗಾಡಿ ಅಲ್ಲಿರ್ತಕ್ಕಂಥ ದೇವಸ್ಥಾನ ಮತ್ತು ಚರಿತ್ರೆ ಬಗ್ಗೆ ವಿಡಿಯೋ ಮಾಡಿ ಯೂಟ್ಯೂಬ್ ಒಳಗೆ ಹಾಕಾಕತ್ತೀನಿ. ಇವತ್ತು ನಾವು ಬಂದೀವಿ ಸೊಲ್ಲಾಪುರ ಜಿಲ್ಲೆಯ ಬಂದಲಗಿ ಗ್ರಾಮಕ್ಕೆ. ಇಲ್ಲೊಂದು ಮಹಾಸಿದ್ದನ ಮಠ ಅದ. ಇಲ್ಲಿರ್ತಕ್ಕಂಥ ದೇವಸ್ಥಾನ ಹೆಂಗೈತಿ, ಬಹಳ ಅದ್ಭುತವಾಗಿತ್ತು ನೋಡಾಕ. ಮತ್ತು ಇಲ್ಲಿ ವಾತಾವರಣ, ಇಲ್ಲಿ ನೇಚರ ಬಹಳ ಅದ್ಭುತವಾಗ್ಯದ, ಅದನ್ನು ತೋರಿಸ್ನು. ಮತ್ತು ಆ ಮಹಾಸಿದ್ದನ ಇಲ್ಲಿ ಬಂದಲಗಿ ಗ್ರಾಮಕ್ಕೆ ಹೆಂಗೆ ಬಂದ ಅಂತಕ್ಕಂಥ ಚರಿತ್ರೆ ಬಗ್ಗೆ ನನಗೆ ಗೊತ್ತಿರೋ ಪ್ರಕಾರ ಹಿರಿಯರನ್ನ ಕೇಳ್ಕೊಂಡು ಸ್ವಲ್ಪ ಹೇಳ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಎಲ್ಲ ಕಡೆ ಶೇರ್ ಮಾಡಿರಿ. ಮತ್ತು Nadagoud amoghasidda ಚರಿತ್ರೆ ಬೆಳವಣಿಗೆಗಾಗಿ ನಿಮ್ದು ಒಂದು ಶೇರ್ ಮುಖಾಂತರ ಒಂದು ಪ್ರೋತ್ಸಾಹ ಇರಲಿ. ಎಲ್ಲರಿಗೂ ಒಳ್ಳೇದಾಗಲಿ. ಜಯ ಶ್ರೀರಾಮ್.
ಇವತ್ತಿನ ಈ ಎಪಿಸೋಡಿನಲ್ಲಿ ಸೊಲ್ಲಾಪುರ ತಾಲೂಕಿನ ಬಂದಲಗಿ ಎಂಬ ಗ್ರಾಮದ ಮಹಾಸಿದ್ದರ ಐದನೇ ಮಠವಾದ ಬಂದಲಗಿ ಮಠದ ಚರಿತ್ರೆಯನ್ನ ತಿಳಿದುಕೊಳ್ಳೋಣ. ಬಂದಲಗಿ ಎಂಬ ಊರು ಹಾಳಾಗಿದ್ದು ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಬೋಳಕವಟೆಯ ಹತ್ತಿರ ಇತ್ತು. ಬಂದಲಗಿ ಎಂಬುದು ಸಾಕಷ್ಟು ಜನರಿರೋ ಊರಿದ್ದರೂ ಸಹ ಅಲ್ಲಿ ದಯಾಮಾಯಿಗಳು, ಆಸ್ತಿಕರು ಇರಲಿಲ್ಲ. ಆ ಊರಲ್ಲಿ ಅಶಾಂತಿಯು ಪಸರಿಸಿತ್ತು. ಮಹಾಸಿದ್ದನು ಹಂಜಿಗೆಯಿಂದ ಬಂದಲಗಿಗೆ ಬಂದನು. ಅಲ್ಲಿಯ ನಾಸ್ತಿಕ ಜನರಿಗೆ ಬುದ್ಧಿ ಹೇಳಿ ಮಹಾಸಿದ್ದನು ಮುಂದುವರಿದು ಕೆರೆಯಲ್ಲಿ ನೇಗಿಲ ಹೊಡೆಯುತ್ತಿರುವ ಮಲ್ಲಪ್ಪನ ಕಡೆಗೆ ಹೋದನು. ಕಾಯಕದಲ್ಲಿ ನಿರತನಾದ ಮಲ್ಲಪ್ಪನು ಮಹಾಸಿದ್ದನ ಆಗಮನವನ್ನು ಕಂಡು ಸಂತೋಷದಿಂದ ಸ್ವಾಗತಿಸಿದನು. ಅವರನ್ನು ಅಲ್ಲಿಯೇ ಶ್ರಮಿಸಲು ತಿಳಿಸಿ ಸಮೀಪದಲ್ಲಿ ಎರಡು ಮೂರು ಕಿಲೋಮೀಟರ್ ಇರುವ ಸೀನಾ ನದಿಯಿಂದ ನೀರು ತರಲು ಓಡಿ ಹೋದನು. ಬಂದಲಗಿ ಗ್ರಾಮದ ಮಲ್ಲಪ್ಪ ಸೀನಾ ನದಿಯಿಂದ ನೀರು ತುಂಬಿಕೊಂಡು ಮಹಾಸಿದ್ದನ ಕಡೆಗೆ ಓಡಿ ಬಂದು ನೋಡಲು ನೂರಾರು ಎಕರೆ ಭೂಮಿ ನೇಗಿಲ ಹೊಡೆದುದನ್ನು ನೋಡಿದನು. ಈ ಅದ್ಭುತವಾಗಿರತಕ್ಕಂಥ ಕಾರ್ಯವನ್ನು ನೋಡಿ ಮಲ್ಲಪ್ಪನು ಮಹಾಸಿದ್ಧರಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ನೀವು ನಮ್ಮ ಹೊಲದಲ್ಲಿಯೇ ನೆಲೆಸಬೇಕೆಂದು ವಿನಂತಿಸಿಕೊಂಡನು.
ಮರುದಿವಸ ಒಡೆಯರ ಸುದ್ದಿ ಕೇಳಿ ಆ ಭಾಗದ ಜನರು ದರ್ಶನ ಆಶೀರ್ವಾದ ಪಡೆದರು. ಒಡೆಯರು ಕಲ್ಲಿನ ಮೇಲೆ ಭಂಡಾರದ ಗುರುತು ಇಟ್ಟು ನಿಮಗೆ ಕಷ್ಟ ಬಂದಾಗ ನಾನು ಬರುವೆ ಎಂದು ಹೇಳಿ ಪ್ರಯಾಣವನ್ನು ಮುಂದೆ ಬೆಳೆಸಿದರು. ಈಗ ಅಲ್ಲಿ ಭವ್ಯವಾದ ಮಹಾಸಿದ್ಧನ ಮಂದಿರವಿದ್ದು ಯುಗಾದಿ ಪಾಡ್ಯದ ದಿನ ಜಾತ್ರೆಯೂ ಕೂಡ ನಡೆಯುತ್ತದೆ. ಇವತ್ತಿಯೂ ಕೂಡ ಬಂದಲಗಿ ಗ್ರಾಮ ಹಾಳು ಬಿದ್ದರೂ ಸಹ ಮಹಾಸಿದ್ಧನ ದೇವಸ್ಥಾನ ಮಾತ್ರ ಲಕ್ಷಾಂತರ ಭಕ್ತಾದಿಗಳನ್ನ ಆಕರ್ಷಿಸುವ ಕೇಂದ್ರ ಬಿಂದುವಾಗಿದೆ. ಇವತ್ತಿಗೂ ಸಹ ಯುಗಾದಿ ಪಾಡ್ಯದ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತಾದಿಗಳು ಪಾಲ್ಗೊಂಡು ಹರಕೆ ಹೊತ್ತು ಕೇಳಿದವರಿಗೆ ಬೇಡದ್ದನ್ನೇ ಕೊಟ್ಟು ನಂಬಿದವರಿಗೆ ಆಸರೆಯಾಗಿ ನಿಂತು ಇವತ್ತಿನ ಈ ಕಲಿಯುಗದಲ್ಲಿ ಸಹ ಮಹಾಸಿದ್ಧನ ಪವಾಡ ಮುಂದುವರಿಯುತ್ತಿದೆ. ಇದಿಷ್ಟು ನಾಡಗೌಡ ಅಮೋಘಸಿದ್ಧರ ಮೂರು ಜನ ಪುಣ್ಯದ ಮಕ್ಕಳಲ್ಲಿ ಮೊದಲನೆಯದರಾದ ಮಾಯದ ಮಗ ಮಹಾಸಿದ್ಧರ ಐದನೇ ಮಠವಾದ ಬಂದಲಗಿ ಗ್ರಾಮದ ಬಂದಲಗಿ ಮಠದ ಚರಿತ್ರೆ. ಈ ಚರಿತ್ರೆಯೆಲ್ಲ ಸಿದ್ಧಸಿರಿ ಗ್ರಂಥದಲ್ಲಿ ಉಲ್ಲೇಖವಾಗಿರುತ್ತದೆ.